ನಮಸ್ಕಾರ ಸ್ನೇಹಿತರೆ, ನವರಾತ್ರಿಯ ಮೂರನೇ ದಿನ ದೇವಿ chandraghanta ಅವರಿಗೆ ಸಮರ್ಪಿತವಾಗಿದೆ. ಅವರ ಮಹಿಮೆ ಮತ್ತು ಕಥೆಯನ್ನ ತಿಳಿದುಕೊಳ್ಳೋಣ ಬನ್ನಿ. ದೇವಿ chandraghanta ಅಂದರೆ ದೇವಿ ಪಾರ್ವತಿಯ ತೃತೀಯ ರೂಪ. ಶಿವನನ್ನ ಮದುವೆಯಾದ ನಂತರ ಪಾರ್ವತಿ ದೇವಿ ತಮ್ಮ ಶಿರೋಭಾಗದಲ್ಲಿ ಅರ್ಧಚಂದ್ರ ಆಕಾರದ ಗಂಟೆಯನ್ನು ಧರಿಸಿದರು. ಆದ್ದರಿಂದ ಅವರಿಗೆ chandraghanta ಎಂಬ ಹೆಸರು ಬಂತು ಎಂದು ಹೇಳಲಾಗುತ್ತದೆ. ಈ ರೂಪದಲ್ಲಿ ದೇವಿ ಅತ್ಯಂತ ಶಕ್ತಿಶಾಲಿ ಮತ್ತು ಅದ್ಭುತವಾಗಿರುತ್ತಾರೆ. ಅವರು ದಶಭುಜಗಳನ್ನು ಹೊಂದಿದ್ದು ಪ್ರತಿ ಕೈಯಲ್ಲೂ ವಿಭಿನ್ನ ಆಯುಧಗಳನ್ನು ಹಿಡಿದಿರುತ್ತಾರೆ. ಅವರ ಘಂಟೆಯ ಶಬ್ದವು ಅಸುರರನ್ನ ನಾಶ ಮಾಡಿ ಭಕ್ತರ ಹೃದಯದಲ್ಲಿ ಶಾಂತಿ ಮತ್ತು ಧೈರ್ಯವನ್ನು ಉಂಟು ಮಾಡುತ್ತದೆ. ಪೂಜೆಯ ಮಹತ್ವದ ಬಗ್ಗೆ ನೋಡುವುದಾದರೆ, ದೇವಿ chandraghantaಯ ಆರಾಧನೆಯ ಮೂಲಕ ಭಕ್ತರಿಗೆ ಆರೋಗ್ಯ, ಶಕ್ತಿ ಮತ್ತು ಧೈರ್ಯ ದೊರೆಯುತ್ತದೆ. ಈ ದಿನದಲ್ಲಿ ಭಕ್ತರು ಹಳದಿ ಮತ್ತು ಬಂಗಾರ ಬಣ್ಣದ ವಸ್ತ್ರಗಳನ್ನು ಧರಿಸಿ ದೇವಿಯ ಪೂಜೆ ಮಾಡುವುದು ಶುಭಕರ ಎಂದು ಹೇಳಲಾಗಿದೆ. ಇದಾಗಿದೆ ನವರಾತ್ರಿಯ ಮೂರನೇ ದಿನದ ದೇವಿ chandraghantaಯ ಮಹಿಮೆ. ಭಕ್ತರ ಹೃದಯದಲ್ಲಿ ಶಾಂತಿ, ಕ್ಷಮೆ ಮತ್ತು ಶಕ್ತಿಯನ್ನು ನೀಡುವ ಈ ದೇವಿಯನ್ನು ಆಶೀರ್ವಾದ ಎಲ್ಲರಲ್ಲಿ ಸಿಗಲಿ ಎಂದು ಬೇಡಿಕೊಳ್ಳುತ್ತಾ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಕೋರುತ್ತೇನೆ.